ನಮಸ್ಕಾರ ಪ್ರಿಯ ವೀಕ್ಷಕರೇ. ಹಾಡು ಹಗಲೆ ATMಗೆ ಹಣವನ್ನ ತುಂಬಲು ಬಂದ ಬ್ಯಾಂಕ್ ಏಜೆನ್ಸಿಯ ಸಿಬ್ಬಂದಿಯನ್ನ ಗುಂಡಿಕ್ಕಿ ಹತ್ಯೆ ಮಾಡಿ ಬರೋಬ್ಬರಿ 93 ಲಕ್ಷ ರೂಪಾಯಿಯನ್ನ ದರೋಡೆ ಮಾಡಿರುವ ಎದೆ ಜಲ್ಲೆನಿಸುವ ಪ್ರಕರಣ ಬೀದರ್ನಲ್ಲಿ ಇವತ್ತು ವರದಿಯಾಗಿದೆ. ನಡು ರಸ್ತೆಯಲ್ಲಿ ಹಾಡು ಹಗಲೇ ನೂರಾರು ಜನರ ಸಮ್ಮುಖದಲ್ಲಿ ಇಬ್ಬರ ಒಂದು ತಂಡ ಆ ಸಿಬ್ಬಂದಿಯನ್ನು ಗುಂಡಿಕ್ಕಿ ಎರಡು ರಸ್ತೆಯಲ್ಲಿ ಹತ್ಯೆ ಮಾಡುತ್ತೆ ಮತ್ತು ವಾಹನದ ಒಳಗೆ ನುಗ್ಗುತ್ತೆ ಮತ್ತು ಹಣದ ಪೆಟ್ಟಿಗೆಯನ್ನ ತೆಗೆದು ಅದನ್ನ ರಸ್ತೆಯಲ್ಲಿ ತೋರಿಸಿ ಬೈಕಲ್ಲಿಟ್ಟು ಪರಾರಿಯಾಗುತ್ತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅಂದ್ರೆ ಒಂದು ರೀತಿಯಲ್ಲಿ ಹತ್ಯೆ ನಡೆಸುವ, ದರೋಡೆ ನಡೆಸುವ ತಂಡ ರಾಜ್ಯದಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲೇ ಇದೊಂದು ಅಪರೂಪದ ಭಯ ಹುಟ್ಟಿಸುವ ಘಟನೆ ಆಗಿದೆ. ಹಾಗಾದ್ರೆ ಏನೆಲ್ಲ ಆಗಿದೆ ಅದರ ನೇರ ದೃಶ್ಯಗಳನ್ನ ನಾವು ನಿಮಗೆ ಇವತ್ತು ತೋರಿಸ್ತಿದ್ದೇವೆ. ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಇದು ಕರ್ನಾಟಕದಲ್ಲಿ ಅತ್ಯಂತ ಅಪರೂಪವಾದಂತಹ ಘಟನೆ ಮತ್ತು ಭಯಾನಕ ಘಟನೆ. ಇದನ್ನು ನೋಡಿದರೆ ಎದೆ ಜಲ್ಲೆನಿಸುವಂತಹ ಘಟನೆ. ಹತ್ಯೆಗಳು ಸಾರ್ವಜನಿಕ ಬದುಕಲ್ಲಿ ಸಂಭವಿಸ್ತವೆ. ರೌಡಿಗಳ ಗ್ಯಾಂಗಿನ ನಡುವೆ ಗದ್ದಲ ಆಗಿ ಮಾರಕಾಸ್ತ್ರಗಳು ಝಳಪಿಸಿ ಹತ್ಯೆಗಳಾಗ್ತವೆ, ಆಸ್ತಿಗೋಸ್ಕರ ಹತ್ಯೆಗಳಾಗ್ತವೆ, ಸ್ನೇಹಿತರ ನಡುವೆ ಹತ್ಯೆಗಳಾಗ್ತವೆ. ಆದರೆ ಇಲ್ಲಿ ಬ್ಯಾಂಕಿನ ಲಕ್ಷಾಂತರ ರೂಪಾಯಿ ಹಣವನ್ನ ಸಾಗಿಸಿ ATMಗೆ ತುಂಬುವಾಗ ಅದರ ಸಿಬ್ಬಂದಿಯನ್ನು ಘೋರವಾಗಿ ಮಧ್ಯ ರಸ್ತೆಯಲ್ಲಿ ಕೊಲೆ ಮಾಡಲಾಗಿದೆ. ನಂತರ ಹಣವನ್ನ 93 ಲಕ್ಷ ಹಣದೊಂದಿಗೆ ಕೇಡಿಗಳು ಪರಾರಿಯಾಗಿದ್ದಾರೆ. ಈ ಘಟನೆ ಬೀದರ್ನಲ್ಲಿ ನಡೆದಿದೆ. ಅದರ ದೃಶ್ಯಗಳನ್ನ ನಾವು ತೋರಿಸ್ತಿದ್ದೀವಿ ಸ್ನೇಹಿತರೆ. ಆ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಇಲ್ಲಿ SBI ನಿಂದ ಮೊದಲು 93 ಲಕ್ಷ ರೂಪಾಯಿಗಳನ್ನ ಸಿಬ್ಬಂದಿ ಡ್ರಾ ಮಾಡ್ತಾರೆ. ಅದು CMS ಎನ್ನುವಂತಹ ಒಂದು ಏಜೆನ್ಸಿಗೆ ಸೇರಿದಂತಹ ವಾಹನ. ಈ ವಾಹನ ನಾವು ದೃಶ್ಯಗಳನ್ನ ತೋರಿಸ್ತಿದ್ದೇವೆ. ಆ ಹಣವನ್ನ ಎತ್ತಿಕೊಂಡು ATMಗೆ ಹಣವನ್ನ ತುಂಬುವ ಕೆಲಸ ಆ ಏಜೆನ್ಸಿಯ ಸಿಬ್ಬಂದಿಗಳದ್ದು. ಆ ಒಂದು ವಾಹನ ರಸ್ತೆಯ ಬದಿಯಲ್ಲಿ ನಿಂತಿರುವ ದೃಶ್ಯವನ್ನು ನಾವು ತೋರಿಸ್ತಿದ್ದೇವೆ. ಜನ ಅವರವರ ಕೆಲಸದಲ್ಲಿ ಕಾರ್ಯದಲ್ಲಿ ತೊಡಗಿದ್ದಾರೆ, ವಾಹನಗಳ ಸಂಚಾರ ನಡೆದಿದೆ. ಹಾಗೆಯೇ ಸಾರ್ವಜನಿಕರು ತಂಪಾಡಿಗೆ ತಾವು ತಮ್ಮ ತಮ್ಮ ಕೆಲಸದ ನಿಮಿತ್ತ ಹೋಗ್ತಿರುವಂತಹ ದೃಶ್ಯಗಳನ್ನ ನಾವು ನೋಡ್ತಿದ್ದೀವಿ. ಏಕಾಏಕಿ ಇಬ್ಬರು ಬಂದಿದ್ದಾರೆ, ಆ ದೃಶ್ಯಗಳು ನಿಮಗೆ ಕಾಣಿಸುತ್ತಿವೆ. ಏಕಾಏಕಿ ಇಬ್ಬರು ಬಂದಿದ್ದಾರೆ. ನೋಡುತ್ತಿದ್ದಂತೆ ಅಲ್ಲಿ ಆ ಸಿಬ್ಬಂದಿಯ ಜೊತೆ ಜಟಾಪಟಿಗೆ ಎಳೆದಿದ್ದಾರೆ. ಆ ದೃಶ್ಯಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಬಲವಂತದಿಂದ ಬಾಗಿಲನ್ನು ತಳ್ಳುತ್ತಿರುವ ದೃಶ್ಯ ಕೂಡ ನಿಮಗೆ ಕಾಣಿಸ್ತಾ ಇದೆ. ಇದು ನಾವು ನೋಡ್ತಾ ಇದ್ದ ಹಾಗೇನೆ ಆ ಸಿಬ್ಬಂದಿಗೆ ಅವರು ಗುಂಡೇಟು ಹೊಡಿತಾ ಇದ್ದಾರೆ. ಸಿಬ್ಬಂದಿಗೆ ಗುಂಡೇಟು ತಗಲಿ ಒಬ್ಬ ಅಲ್ಲೇ ಕುಸಿದು ಬಿದ್ದಿರುವಂತಹ ದೃಶ್ಯವನ್ನು ಕೂಡ ನಾವು ಬೀದರ್ನ ರಸ್ತೆಯಲ್ಲಿ ನಡೆದಿರುವಂತದ್ದನ್ನ ನಾವು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇವೆ. ಇನ್ನೊಬ್ಬ ಸಿಬ್ಬಂದಿಗೂ ಗುಂಡೇಟು. ಆದರೆ ಇಂತಹ ಘಟನೆಯಿಂದ ಜಗ್ಗದ, ಬೆದರಿದ, ಕಿಂಚಿತ್ತೂ ವಿಚಲಿತರಾಗದ ಈ ವ್ಯಕ್ತಿಗಳು ಆ ಒಂದು ವಾಹನದಿಂದ ಹಣದ ಪೆಟ್ಟಿಗೆಯನ್ನು ಹೊತ್ತೊಯ್ತಿರುವಂತಹ ದೃಶ್ಯವನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. ಆದರೆ ಅವರು ಮುಖ ಮಾತ್ರ ಕಾಣ್ತಿಲ್ಲ, ಅವರು ಮುಸುಕುಧಾರಿಗಳಾಗಿದ್ದಾರೆ, ಕೋಟನ್ನ ಧರಿಸಿದ್ದಾರೆ. ಅಲ್ಲಿ ಆ ಒಂದು ಹಣದ ಪೆಟ್ಟಿಗೆಯನ್ನು, ತೂಕದ ಹಣದ ಪೆಟ್ಟಿಗೆಯನ್ನು ಹೇಳುತ್ತಾ ನೋಡಿ, ಅದನ್ನ ಬೈಕಿಗೆ ಇಡಬೇಕಾದ್ರೆ ಬೀಳ್ತನ್ ಕೆಳಗೆ, ನಂತರ ಅದನ್ನ ಬೈಕಲ್ಲಿ ಇಟ್ಟು ಆ ತಂಡ ಹೊರಟೇ ಹೋಗುತ್ತೆ. ರಸ್ತೆಯಲ್ಲಿ ಆ ಒಂದು ಹಣ ತುಂಬುವ ಸಿಬ್ಬಂದಿ ರಸ್ತೆಯ ಪಕ್ಕದಲ್ಲಿ ಹೆಣವಾಗಿ ಬಿದ್ದಿರುವ ದೃಶ್ಯವನ್ನು ನಾವು ನಿಮಗೆ ತೋರಿಸ್ತಿದ್ದೇವೆ. ಇದು ಒಂದು ರೀತಿಯಲ್ಲಿ ಭಯಭೀತಿ ಹುಟ್ಟಿಸುವ ಸಂಗತಿ. ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಇಂಥದ್ದೊಂದು ಘೋರ ಘಟನೆ ಕರ್ನಾಟಕದಲ್ಲಿ ನಡೆದಿರಲಿಲ್ಲ. ಸಿಬ್ಬಂದಿಯನ್ನ ಕೊಂದು ಎಲ್ಲರ ಸಮ್ಮುಖದಲ್ಲಿ ಹಣವನ್ನ ಬೆದರಿಸಿ, ಜನರನ್ನ ರಸ್ತೆಯಿಂದ ಚದುರಿಸಿ ಹಣವನ್ನ ಎತ್ಕೊಂಡು ಹೋಗುವಂತಹ ಘಟನೆ ಇದೆಯಲ್ಲ ಗಡಿನಾಡಲ್ಲಿ ನಡೆದಿರೋದು, ಅದು ಇತ್ತೀಚಿನ ದಿನಗಳಲ್ಲೇ ಅಪರೂಪ ಎನಿಸುವಂತಹ ಘಟನೆ ಇದಾಗಿದೆ. ಇಲ್ಲಿ ಸಾಮಾನ್ಯವಾಗಿ ಈ ಒಂದು ಘಟನೆಗಳು ನಡೆದಾಗ ಏಕಾಏಕಿ ನಡೆಯೋದಿಲ್ಲ. ಸುಮಾರು ದಿನಗಳಿಂದ ಆ ವಾಹನ ಮತ್ತು ಆ ಸಿಬ್ಬಂದಿಯ ಚಲನವಲನ, ಕಾರ್ಯಾಚರಣೆ ಎಲ್ಲವನ್ನೂ ಗಮನಿಸ್ತಾರೆ. ಮತ್ತು ಯಾವಾಗ ಈ ಒಂದು ವಾಹನ ಹೊರಡುತ್ತೆ, ಯಾವಾಗ ಹಣವನ್ನು ಡ್ರಾ ಮಾಡ್ತಾರೆ ಮತ್ತು ಯಾವ್ಯಾವ ATM ಮುಂದೆ ಈ ಒಂದು ವಾಹನ ನಿಲ್ಲುತ್ತೆ, ಯಾರ್ಯಾರು ಇದರಲ್ಲಿ ಎಷ್ಟು ಮಂದಿ ಸಿಬ್ಬಂದಿ ಇರ್ತಾರೆ ಅನ್ನೋದು ಅವೆಲ್ಲವನ್ನೂ ಕೂಡ ಗಮನಿಸಿ ಆ ನಂತರ ಆ ತಂಡ ಕಾರ್ಯಾಚರಣೆ ನಡೆಸಿರೋದು ಗೊತ್ತಾಗುತ್ತೆ. ಇದರ ವೈಖರಿಯನ್ನ ನೋಡಿದ್ರೆ ಆ ತಂಡ ವೃತ್ತಿಪರ ತಂಡ, ಪ್ರೊಫೆಷನಲ್ ದರೋಡೆಕೋರರ ರೀತಿನಲ್ಲಿ ಅವರ ವರ್ತನೆ, ಅವರ ಬೈಕನ್ನ ತಂದಿರೋದು, ಹಣವನ್ನು ಹೊತ್ತೊಯ್ಯೋದು ಮತ್ತು ಇಷ್ಟೆಲ್ಲ ನಡೆದ್ರು ಕಿಂಚಿತ್ತೂ ಧೃತಿಗೆಡದೆ ಇರೋದು ನೋಡಿದ್ರೆ ಅದು ಆ ವೃತ್ತಿಪರ ತಂಡ ಅಂತ ನಮಗೆ, ವೃತ್ತಿಪರ ಖದೀಮರ ತಂಡ, ಕೊಲೆಗಡಕರ ತಂಡ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸಾಮಾನ್ಯವಾಗಿ ಹೆದರಿಸ್ತಾರೆ, ಆದರೆ ಕೊಲೆಯನ್ನೇ ಮಾಡೋದಕ್ಕೆ ಅವರು ಹಿಂಜರಿಯದಂತಹ ತಂಡ ಇದು ಒಂದು ರೀತಿಯಲ್ಲಿ ಭಯವನ್ನ ಹುಟ್ಟಿಸ್ತಾ ಇದೆ. ಇದನ್ನ ಯಾಕೆ ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ತಂಡವೇ ಇದರ ಹಿಂದೆ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ನಡೆಸಿರುವಂತಹ, ಪ್ಲಾನಿಂಗ್ ಮಾಡಿರುವಂತಹ ಸುಳಿವು ನಮಗೆ ಸಿಗ್ತಾ ಇದೆ. ಈ ತಂಡ ತಪ್ಪಿಸ್ಕೊಂಡಿದೆ, ಪೊಲೀಸರು ಇದನ್ನ ಸೆರೆ ಹಿಡಿಬಹುದು. ಆದ್ರೆ ಇದು ಒಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಭಯಾನಕ ವಾತಾವರಣವನ್ನ ಈ ತಂಡ ಸೃಷ್ಟಿ ಮಾಡಿದೆ. ಹಣಕ್ಕೋಸ್ಕರ ಏನನ್ನೂ ಮಾಡೋದಕ್ಕೆ ಹಿಂಜರಿದೇ ಇರುವಂತಹ ಈ ತಂಡ ಇದಾಗಿದ್ದು, ಈ ತಂಡದ ಇನ್ನಷ್ಟು ಸದಸ್ಯರು ರಾಜ್ಯದ ಯಾವ ಕಡೆ ನುಸುಳಿದಾರೋ ಎನ್ನುವಂತಹ ಆತಂಕ ಮತ್ತು ಭೀತಿಯ ಅಲೆ ಕೂಡ ಎದ್ದಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.